ಇದ್ರು. ನಾನು ಅವರು ಬಾಮೈದನ ಪಾತ್ರ, ಕೆ ವಿ ರಾಜ್ ಅವ್ರಿಗೆ ಗೊತ್ತಲ್ಲ, ಸ್ವಲ್ಪ ರಫ್ ಮಾತಾಡೋದು, ಏನೋ ಅಂದ್ಬಿಟ್ರು, ಅವ್ರಿಗೆ ಅಳು ಬಂದ್ಬಿಡ್ತು ಅವ್ರಿಗೆ. ಆಗ ಇವರು ಆ ಸೂಟಲ್ಲಿ ಬಂದಿದ್ದು, ನಾನು ಇವ್ರನ್ನ ನೋಡಿದ್ದು, ಎಷ್ಟು ಚೆನ್ನಾಗವನಪ್ಪ ಯಪ್ಪ ಇವನು, ಒಳ್ಳೆ ಕತೆ ಆಯ್ತಲ್ಲ, ನಮ್ಮ ಅಪ್ಪನಿಗೆ ಹೇಳಿ ಕಲರ್ ಚೇಂಜ್ ಮಾಡಿಸ್ಬೇಕಲ್ಲ ಅಂತ ಏನು ಯೋಚನೆ ಮಾಡಿದೆ. Anyway sir, thank you so much sir, ನಿಮ್ಮ ಆಶೀರ್ವಾದ ಇರಲಿ. ಆ್ಯಂಡ್ ನಮ್ಮ ರಘು ಅಣ್ಣ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವ್ರು ಫೈಟ್ ಮಾಸ್ಟ್ರು, ನೀವು ನೆನಪಿಟ್ಟಿದ್ದೀರಿ. ಇದು ನಮ್ಮ ಒಡೆದು ಹೋಟ್ಲ್ ಕಟ್ಟೋರಲ್ಲ, ಈಗ ನಾವು ಯಾರಿಗೇನು ಕಡಿಮೆ ಅನ್ನೋ ಚಿತ್ರದಲ್ಲಿ ನಾನು ಕ್ಲಾಪ್ ಅಸಿಸ್ಟೆಂಟು, ನೀವು ಮಾಸ್ಟ್ರು. ಅಲ್ಲಿಂದ ಕೂಡ ನಿಮ್ಮನ್ನು ನಾನು ಬಲ್ಲೆ. ನೀವು ಅಲ್ಲಿ ಹೋದಾಗ ತೊಡೆ ಪಡೆ ಎಲ್ಲ ತಟ್ಬಿಟ್ರಿ, ನಾನು ಅದ್ರ ಬಿದ್ದೋಗ್ಬಿಟ್ಟೆ, ಯಾರು ಇದು ಎಲ್ಲೋ ನೋಡ್ದಂಗೆ ಐತಲ್ಲ ಅಂತ. ಆಮೇಲೆ ನೋಡಿದೆ ನೀವು ಅಂತ ಆಮೇಲೆ ಗೊತ್ತಾಯ್ತು ನನಗೆ. ನೀವು ಕಂಗ್ರಾಟ್ಸ್ ಸರ್, ತುಂಬ ಖುಷಿ ಆಯಿತು. Thank you so much sir. ಆಮೇಲೆ ನಮ್ಮ ಚೇಂಬರ್ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ದೊಡ್ಡ ಧನ್ಯವಾದ. ಮತ್ತೆ ಮತ್ತೆ ಸೇರಿಸ್ತೀರಿ, ಎಲ್ಲ ಮನಸ್ಸುಗಳನ್ನ ಬೆಸೀತಾ ಇರ್ರಿ, ಎಲ್ಲರೂ ಸೇರ್ತಾ ಇರ್ರಿ. ಯಾವಾಗ ಒಟ್ಟು ಕುಟುಂಬ ಇರುತ್ತಲ್ಲ, ಒಟ್ಟು ಕುಟುಂಬ ಭಾಳ ಬ್ಯೂಟಿಫುಲ್. ಹಬ್ಬ ಹರಿದಿನ ಎಲ್ಲ ಸೇರಿದಂಗೆ. ಈ ಎಂಡುಕಲ್ಪರು ಅಂತ ಬರ್ತಾರೆ, ಮದುವೆ ಆದಾಗ ಗಂಡ ಹೆಂಡತಿ ಸಪ್ರೇಟು, ಒಬ್ರನ್ನೊಬ್ರು ಮಾತಾಡ್ಸೋಲ್ಲ. ಬರೀ ಯಾವ್ದಾರು ಒಂದು ಮನೆಗೆ ಹೋಗ್ಬಿಟ್ರೆ ಒಂದೇ ಮನೇಲಿ ನಾಲ್ಕು ಜನ ಫೋನ್ ಹಿಡ್ಕೊಂಡು ತಾತ ಅಲ್ಲಿ, ಅಜ್ಜಿ ಅಲ್ಲಿ, ಹೆಂಡತಿ ಇಲ್ಲಿ, ಇನ್ನೊಬ್ರು ಇಲ್ಲಿ, ಅಲ್ಲಿ ಮನೇಲೂ ಮಾತಾಡ್ಸಲ್ಲ, ನೆಂಟರು ಬರಲ್ಲ. ಹಂಗಾಗಬಾರ್ದು. ನೀವು ಮಾಡಿದ ಎಕ್ಸ್ಟ್ರಾರ್ಡಿನರಿ. ಫಸ್ಟು ನಿಮಗೆ thanks. ಧನ್ಯವಾದ ಸರ್, ನಮಸ್ಕಾರ ಎಲ್ಲ.
ಧನ್ಯವಾದಗಳು sir, thank you so much. ತುಂಬಾ ಅದ್ಭುತವಾಗಿ ವಿಚಾರಗಳನ್ನ ಹೇಳಿದ್ರು. ಯಾಕಂದ್ರೆ ನಮ್ಮ ಕನ್ನಡ ಚಲನಚಿತ್ರರಂಗ ಸ್ಯಾಂಡಲ್ವುಡ್ ಚಂದನವನ ದೊಡ್ಡ ಕುಟುಂಬ. ಈ ಇಡೀ ಕುಟುಂಬ ಒಂದು ಕಡೆ ಸೇರಿಸಿರುವಂತ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ ಹಾಗೂ ಎಲ್ಲ ಅಂಗ ಸಂಸ್ಥೆ.